ಒಂದ್ ಕಡೆ ಇವತ್ತು ನರೇಂದ್ರ ಮೋದಿ ಅಂತಂದ್ರೆ ತಮಗೆಲ್ಲ ಗೊತ್ತಿದೆ. ಇವತ್ತು 75ನೇ ವರ್ಷದ ಹುಟ್ಟುಹಬ್ಬವನ್ನ ನಾವೆಲ್ಲ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಒಬ್ಬ ವ್ಯಕ್ತಿ ಯಾವ ರೀತಿ ಆಡಳಿತವನ್ನು ಮಾಡಬೇಕು, ಯಾವ ರೀತಿ ದೇಶದ ಸೇವೆಯನ್ನು ಮಾಡಬೇಕು ಅಂತಕ್ಕಂಥದ್ದಕ್ಕೆ ಯಾರಾದ್ರೂ ಉದಾಹರಣೆ ಕೊಡೋದಿದ್ರ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾತ್ರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರು ಗುಜರಾತ್ನ ಮುಖ್ಯಮಂತ್ರಿಯಾಗಿ 14 ವರ್ಷಗಳ ಕಾಲ ಆಡಳಿತವನ್ನು ಮಾಡಿ ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳಾಗಿ ಮೂರನೇ ಅವಧಿಗೆ 11 ವರ್ಷವನ್ನು ಪೂರೈಸಿ 12ನೇ ವರ್ಷದ ಅವಧಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಕ್ಕಂಥ ಸಂದರ್ಭದೊಳಗೆ, ಇವತ್ತು ಗುಜರಾತ್ನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದೊಳಗೆ ಈ ದೇಶದೊಳಗೆ ಒಂದು ಚರ್ಚೆ ನಡೀತು. ಏನ್ ಚರ್ಚೆ ಅಂತಂದ್ರೆ ಗುಜರಾತ್ ಮಾಡಲ್, ಗುಜರಾತ್ ಮಾಡಲ್, ಗುಜರಾತ್ ಮಾಡಲ್ ಅಂತಂದ್ರೆ ನರೇಂದ್ರ ಮೋದಿ ಅವರು ಮುಖ್ಯಮಂತ್ರಿ ಆಗಿ ಗುಜರಾತ್ ಒಳಗೆ ಏನು ಅಭಿವೃದ್ಧಿಯನ್ನು ಮಾಡಿದ್ದಾರೆ ಅದನ್ನು ನೋಡಿ ಈ ದೇಶದೊಳಗೆ ಬೇರೆ ಬೇರೆ ರಾಜ್ಯಗಳು ಸಹಿತ ಆ ಅಭಿವೃದ್ಧಿ ಕಾರ್ಯವನ್ನು ಅಳವಡಿಸಿಕೊಳ್ಬೇಕು ಅನ್ನೋ ನಿಟ್ಟಿನೊಳಗೆ ಗುಜರಾತ್ನಲ್ಲಿ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅಂತಕ್ಕಂಥ. ಇವತ್ತು ಅವರು ಮಾಡಿರ್ತಕ್ಕಂಥ ಕಾರ್ಯ ಇವತ್ತು ಮುಂದೆ ಅವರನ್ನ ಈ ದೇಶದ ಪ್ರಧಾನಮಂತ್ರಿ ಆಗುವಂತ ಹಂತಕ್ಕೆ ತಂದು ನಿಲ್ಲಿಸಿದೆ. ಇವತ್ತು ಈ ದೇಶದ ಪ್ರಧಾನಮಂತ್ರಿ ಆದ ತಕ್ಷಣ ಅವ್ರು ಮಾಡಿರ್ತಕ್ಕಂಥದ್ದು ಈ ದೇಶದ ಪ್ರತಿಯೊಬ್ಬ ಮಹಿಳೆಯರಿಂದ ಹಿಡ್ಕೊಂಡು ಸಾಮಾನ್ಯರಿಂದ ಹಿಡ್ಕೊಂಡು ಪ್ರತಿಯೊಬ್ಬ ವ್ಯಕ್ತಿಗೂ ಸಹಿತ ಎಲ್ಲ ರೀತಿಯ ಅನುಕೂಲತೆಯನ್ನ ಕಲ್ಪಿಸಿಕೊಡೋದಕ್ಕೆ ಏನೇನು ಕಾರ್ಯಕ್ರಮಗಳನ್ನು ತರಬೇಕು ಆ ಎಲ್ಲ ಕಾರ್ಯಕ್ರಮಗಳನ್ನು ತರುವುದರ ಜೊತೆಗೆ ಈ ರಾಷ್ಟ್ರವನ್ನು ಬಲಿಷ್ಠ ಮಾಡೋದಕ್ಕೆ ಏನು ಕಾರ್ಯವನ್ನು ಮಾಡಬೇಕು ಆ ನಿಟ್ಟಿನೊಳಗೆ ಎಲ್ಲ ರೀತಿಯ ಕಾರ್ಯವನ್ನು ಮಾಡಿರ್ತಕ್ಕಂಥ ವ್ಯಕ್ತಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಇವತ್ತು ವ್ಯಕ್ತಿ ಅಂದ ತಕ್ಷಣ ಸಹಜವಾಗಿ ವಿರೋಧಿಗಳು ಇರೋದೇ, ಆದ್ರೆ ವಿರೋಧಿಗಳು ಸಹಿತ ಅವರನ್ನ ಹೊಗಳಿ ಮಾತನಾಡ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅಂತಕ್ಕಂಥ ಮಾತು. ನಮ್ಗೆ ಗೊತ್ತಿದೆ, ಮೊನ್ನೆ ಮೊನ್ನೆ ಆಪರೇಷನ್ ಸಿಂಧೂರ್ ಅಂತ ಕಾರ್ಯ ನಡೀತು, ನಮಗೆಲ್ಲ ಗೊತ್ತಿದೆ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ದೊಳಗ 26 ಜನ ಪ್ರವಾಸಿಗರ ಮೇಲೆ ದಾಳಿ ಆದ ತಕ್ಷಣ ಪಾಕಿಸ್ತಾನದ ಭಯೋತ್ಪಾದಕರ ಕಡೆಯಿಂದ, ಪ್ರಾಯೋಜಿತ ಭಯೋತ್ಪಾದಕರಿಂದ ದಾಳಿ ಆದ ತಕ್ಷಣ ಆಪರೇಷನ್ ಸಿಂಧೂರ್ ಮುಖಾಂತರ ಪಾಕಿಸ್ತಾನದ ಮೇಲೆ ದಾಳಿಯನ್ನ ಮಾಡಿ ಆ ಭಯೋತ್ಪಾದಕ ನೆಲೆಗಳನ್ನ ಧ್ವಂಸ ಮಾಡಿರ್ತಕ್ಕಂಥ ಸಂದರ್ಭದೊಳಗೆ ಯಾರ್ಯಾರು ಅವರನ್ನು ವಿರೋಧ ಮಾಡ್ತಿದ್ರು ಅವರೆಲ್ಲರೂ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ರು. ಉದಾಹರಣೆಗೆ ನಮ್ಮ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಸಹಿತ ಒಂದು ಪತ್ರಿಕಾಗೋಷ್ಠಿ ನಡೆಸಿ, ಸಹಜವಾಗಿ ನಾನೇನ್ ಯಾರನ್ನು ಟೀಕೆ ಮಾಡ್ಬೇಕಂತಲ್ಲ, ಅವ್ರು ತಿಲಕ ಹಚ್ಕೊಳಕ್ ಸ್ವಲ್ಪ ಹಿಂದ್ಮುಂದ್ ನೋಡ್ತಾರೆ. ಆದ್ರೆ ಅವತ್ತಿನ ದಿವಸ ಹಣೆಗೆ ತಿಲಕವನ್ನು ಹಚ್ಕೊಂಡು ಪತ್ರಿಕಾಗೋಷ್ಠಿ ಮಾಡಿದ್ರು. ಏನಂತಂದ್ರ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಮತ್ತು ಈ ದೇಶದ ಹೆಮ್ಮೆಯ ಸೈನಿಕರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೀನಿ ಅಂತಕ್ಕಂಥ ಮಾತನ್ನು ಸಿದ್ದರಾಮಯ್ಯ. ಜೊತೆಗೆ ಮೊನ್ನೆ ಮೊನ್ನೆ ಜಮ್ಮು ಕಾಶ್ಮೀರದೊಳಗ ಚೀನಾಬ್ ಸೇತುವೆಯನ್ನು ಉದ್ಘಾಟನೆ ಮಾಡಿದ್ರು. ಆ ಚೀನಾಬ್ ಸೇತುವೆಯನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ಸಂದರ್ಭದೊಳಗೆ ಅಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಇಂಡಿಯಾ ಕೂಟದವರು, ಇಂಡಿಯಾ ಮೈತ್ರಿಕೂಟದಿಂದ ಬಂದಿರತಕ್ಕಂಥ ಒಮರ್ ಅಬ್ದುಲ್ಲಾ ಅವರು. ಅವರು ಒಂದು ಮಾತು ಹೇಳ್ತಾರ, ನಾನ್ ಚಿಕ್ಕವನಿದ್ದಾಗಿಂದ ಕೇಳ್ತಾ ಇದ್ದೆ, ನಾನು ಈ ಚೀನಾಬ್ ಸೇತುವೆ ಆಗ್ಬೇಕು ಆಗ್ಬೇಕು ಅಂತಕ್ಕಂಥದ್ದನ್ನ, ಅದು ಇಲ್ಲಿವರೆಗೂ ಸಾಧ್ಯ ಆಗ್ಲಿಲ್ಲ, ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರೇ ಬರ್ಬೇಕಾಯ್ತು ಅಂತಕ್ಕಂಥ ಮಾತನ್ನ ಒಮರ್ ಅಬ್ದುಲ್ಲಾ ಅವರು ವಿರೋಧ ಪಕ್ಷದ ಮುಖ್ಯಮಂತ್ರಿಗಳು ಹೇಳ್ತಾರಂದ್ರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಒಳ್ಳೆಯ ಕಾರ್ಯಕ್ಕೆ ವಿರೋಧಿಗಳು ಸಹಿತ ಮೆಚ್ಚುಗೆ ವ್ಯಕ್ತಪಡಿಸೋದು ಅಂತಕ್ಕಂಥದ್ದಕ್ಕೆ ಒಂದೆರಡು ಉದಾಹರಣೆ.
ಇವತ್ತು ಅವ್ರಿಗೊಂದು ಕಲ್ಪನೆ ಇದೆ, ಈ ಭಾರತ ಇವತ್ತು ವಿಕಸಿತ ಭಾರತ ಏನಿದೆ ಇದು ವಿಕಾಸ ಹೊಂದಬೇಕು ಅಂತ. 2047ರ ಹೊತ್ತಿಗೆ ಭಾರತ ಜಗತ್ತಿನಲ್ಲಿ ಬಲಿಷ್ಠ ರಾಷ್ಟ್ರ ಆಗಬೇಕು, ವಿಕಸಿತ ಭಾರತ, ವಿಕಾಸ ಹೊಂದಿದ ಭಾರತ ಆಗಬೇಕು ಅಂತ. ಇವತ್ತು ಎಲ್ಲರಿಗೂ ವಿಶೇಷವಾಗಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಒಂದು ಜನ್ಮ ದಿನಾಚರಣೆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಒಂದು ಪಕ್ಷದ ವತಿಯಿಂದ ಇರ್ಬೋದು, ಸರ್ಕಾರದ ವತಿಯಿಂದ, ಕೇಂದ್ರ ಸರ್ಕಾರ ಹಲವಾರು ಇಲಾಖೆಗಳ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಏನು ಒಂದು ಆರೋಗ್ಯಕ್ಕೆ ವಿಶೇಷವಾಗಿರ್ತಕ್ಕಂಥ ಒತ್ತನ್ನು ಕೊಟ್ಟಿದ್ದಾರೆ. ಇವತ್ತು ಆ ಒಂದು ವ್ಯಕ್ತಿಯ ಜನ್ಮ ದಿನಾಚರಣೆ ಸಂದರ್ಭದಲ್ಲಿ ಆರೋಗ್ಯ ಶಿಬಿರಗಳನ್ನು ಏರ್ಪಡಿಸುವುದರ ಮುಖಾಂತರ ಈ ಭಾಗದ ಜನರಿಗೆ ಒಂದು ಒಳ್ಳೆಯ ಸೌಲಭ್ಯಗಳನ್ನು ಕಲ್ಪಿಸಿಕೊಡ್ಬೇಕು, ಆರೋಗ್ಯ ಚಿಕಿತ್ಸೆಯ ಒಂದು ಸೌಲಭ್ಯವನ್ನು ಕಲ್ಪಿಸಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಸಂಸದರು ಈ ಕಾರ್ಯಕ್ರಮವನ್ನ ಕೆರೂರಿನೊಳಗೆ ಮಾಡಬೇಕು ಅಂತಕ್ಕಂಥ ಯೋಚನೆಯನ್ನು ಮಾಡಿದಾಗ, ಇಲ್ಲಿರ್ತಕ್ಕಂಥ ನಮ್ಮ ಹಿರಿಯರ ಜೊತೆ ಚರ್ಚೆ ಮಾಡಿದಾಗ ಇವರೆಲ್ಲರೂ ಒಪ್ಕೊಂಡು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಆ ಸಂದರ್ಭದೊಳಗೆ ಮಲ್ಲಿಕಾರ್ಜುನ್ ಪಾಟೀಲ್ ಜೊತೆ ಮಾತಾಡಿದೆ. ಕಿರಣ್ ಕುಲಕರ್ಣಿ ಅವರು ತಾವೇ ಸ್ವತಃ ನನಗೆ ಕರೆ ಮಾಡಿ ಹೇಳಿದ್ರು, ನಾವು ದಿನನಿತ್ಯ ಇಲ್ಲಿ ಉಚಿತವಾಗಿರ್ತಕ್ಕಂಥ ಸೌಲಭ್ಯಗಳು.